ನಾಪತ್ತೆಯಾಗಿರೋ ದೇರಳಕಟ್ಟೆಯ ಖಾಸಗಿ ವಿವಿಯ ಪಿಎಚ್ಡಿ ವಿದ್ಯಾರ್ಥಿನಿ ಚೈತ್ರಾ ಹೆಬ್ಬಾರ್ ವಿದೇಶಕ್ಕೆ ಹೋಗಿದ್ದಾರಾ? ಹೀಗೊಂದು ವಿಚಾರ ಪೊಲೀಸ್ ಠಾಣೆಯಲ್ಲಿ ತನಿಖೆಯಲ್ಲಿ ಗೊತ್ತಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಚೈತ್ರ ನಾಪತ್ತೆಯಾಗಿ ಹದಿನಾಲ್ಕು ದಿನಗಳಾಗಿದ್ದು ತನಿಖೆ ನಡೆಸಿದಂತಹ ಪೊಲೀಸರಿಗೆ ಇಂತಹ ಒಂದು ವಿಚಾರ ಗೊತ್ತಾಗಿದೆ ಎನ್ನಲಾಗಿದೆ. ಇನ್ನು ನಾಪತ್ತೆಯಾಗಿದ್ದ ಚೈತ್ರ ಬಂಟ್ವಾಳದ ನೇರಳಕಟ್ಟೆ ನಿವಾಸಿ, ಸದ್ಯ ಪುತ್ತೂರಿನಲ್ಲಿ ನೆಲೆಸಿರುವಂತಹ ಯುವಕನ ಜೊತೆ ಹೋಗಿದ್ದಾಗಿ ಅನುಮಾನ ವ್ಯಕ್ತವಾಗಿತ್ತು. ಚೈತ್ರ ನಾಪತ್ತೆ ಬಗ್ಗೆ ಚೈತ್ರ ದೊಡ್ಡಪ್ಪ ಉಳ್ಳಾಲ ಪೊಲೀಸರಿಗೆ ದೂರು ನೀಡಿ ಪತ್ತೆ ಮಾಡಿಕೊಡುವಂತೆ ಕೋರಿದ್ರು. ಈ ಬಗ್ಗೆ ತನಿಖೆ ನಡೆಸಿದಂತಹ ಪೊಲೀಸರಿಗೆ ಚೈತ್ರ ಸ್ಕೂಟರ್ ಸುರತ್ಕಲ್ನಲ್ಲಿ ಪತ್ತೆಯಾಗಿದ್ದು, ಅಲ್ಲೇ ಎಟಿಎಂನಿಂದ ಹಣ ಡ್ರಾ ಮಾಡಿರುವಂತಹ ವಿಚಾರ ಕೂಡ ಗೊತ್ತಾಗಿತ್ತು. ಚೈತ್ರ ಕೇರಳ ಅಥವಾ ಬೆಂಗಳೂರಿಗೆ ಹೋಗಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಂತಹ ಪೊಲೀಸರು ಅಲ್ಲೂ ಕೂಡ ಹುಡುಕಾಟ ನಡೆಸಿದ್ದಾರೆ. ತನಿಖೆ ನಡೆಸಿದಂತಹ ಪೊಲೀಸರಿಗೆ ಚೈತ್ರ ಬೆಂಗಳೂರಿನಿಂದ ಹಿಮಾಚಲ ಪ್ರದೇಶದ ಮನಾಲಿ ಬಳಿಕ ದೆಹಲಿ ಮತ್ತು ದೆಹಲಿಯಿಂದ ವಿದೇಶಕ್ಕೆ ಹೋದ ಬಗ್ಗೆ ಮಾಹಿತಿ ಸಿಕ್ಕಿದೆ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ಚೈತ್ರ ನಾಪತ್ತೆ ಹಿಂದೆ ಇದ್ದಾನೆ ಎನ್ನಲಾಗಿದ್ದಂತಹ ಯುವಕನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಿಸಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದ್ದು, ಆತ ಚೈತ್ರ ಜೊತೆ ಇದ್ದ ಅನ್ನೋ ಯಾವುದೇ ಸಾಕ್ಷ್ಯ ದೊರೆಯದ ಕಾರಣ ಆತನನ್ನ ಬಿಟ್ಟು ಕಳುಹಿಸಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆ ಚೈತ್ರ ನಾಪತ್ತೆ ಪ್ರಕರಣದ ಅಸಲಿ ಕತೆ ಏನು? ಆಕೆ ವಿದೇಶಕ್ಕೆ ಹೋಗಿದ್ರೆ ಆಕೆಗೆ ವೀಸಾ ಕೊಟ್ಟವರು ಯಾರು? ಆಕೆಯ ನಾಪತ್ತೆ ಹಿಂದೆ ಬಂಟ್ವಾಳ ಮೂಲದ ಪುತ್ತೂರಿನ ಯುವಕನ ಹೆಸರು ಯಾಕೆ ಬಂತು ಅನ್ನೋದೇ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇನ್ನೇನು ಸಿಗಬೇಕಾಗಿದೆ.